ಅಕ್ರಮ ಮಣ್ಣು ಗಣಿಗಾರಿಕೆ ತಪ್ಪಿಸ್ಥರ ಮೇಲೆ ಕ್ರಮ ಜರುಗಿಸದ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ. ಶಿಗ್ಗಾಂವ ಸಮೀಪದ ದುಂಡಸಿ ಹೋಬಳಿಯ ಕಮಲಾನಗರ ಗ್ರಾಮದ ವಿವಿಧ ಸರ್ವೆ ನಂಬರಿನ ಜಮೀನುಗಳಲ್ಲಿ ಬಹುತೇಕ ರೈತರು ಸಂಬಂಧಪಟ್ಟಂತ ಸರ್ಕಾರ ಹಿರಿಯ ಭೂ ವಿಜ್ಞಾನರವರ ಕಾರ್ಯಾಲಯ, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಯಾವುದೇ ಒಂದು ರೀತಿಯ ಪರವಾನಗಿ ಪಡೆಯದೆ ಅಕ್ರಮವಾಗಿ ಒಂದು ಮುರಂ ಗ್ರಾವೆಲ್ ಮಣ್ಣು ಮತ್ತು ಚೆರೆಕಲ್ ಗಣಿಗಾರಿಕೆ ಮಾಡಿ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇರುವುದನ್ನು ಕಂಡು ಕೂಡ ಕಣ್ಮುಚ್ಚಿ ಕುಳಿತಂತ ಜಿಲ್ಲಾಡಳಿತ ಮತ್ತು ಅರಣ್ಯ, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ. ಈ ಪ್ರದೇಶದಲ್ಲಿ ಹಲವಾರು ವರ್ಷಗಳಿಂದ ಅಕ್ರಮವಾಗಿ ಚೇರೆಕಲ್ಲು ಮತ್ತು ಕೆಂಪು ಮಣ್ಣು ಗಣಿಗಾರಿಕೆ ಮಾಡುತ್ತಾ ಭಾರಿ ಪ್ರಮಾಣದ ಗುಂಡಿಗಳ ಒಂದು ಪ್ರಪಾತ ಕಂದಕಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಕಮಲಾನಗರ ಗ್ರಾಮದ ವಿವಿಧ ಸರ್ವೆ ನಂಬರ್ಗಳಲ್ಲಿ ಒಂದು ಈ ಹವ್ಯಾಸವೇ ಭೂಗಳರು ದುಂಡಸಿ ಹೋಬಳಿಯ ಕಮಲಾನಗರ ಗ್ರಾಮದ ವ್ಯಾಪ್ತಿಯ ಅರಣ್ಯ ಜಮೀನಿನ ಪಕ್ಕದ ಪ್ರದೇಶಗಳಿಂದ ಗ್ರಾವೆಲ್, ಕೆಂಪು ಮಣ್ಣು, ಗೋರ್ಜು, ಚೇರುಕಲ್ಲು ಮತ್ತು ಸಂಗ್ರಹಿಸಿ ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ದು, ಯಾವುದೇ ಒಂದು ಸಂಬಂಧಪಟ್ಟಂತ ಇಲಾಖೆಗಳಿಂದ ಪೂರ್ವಾನುಮತಿ ಪಡೆಯದೇ ಇರುವುದು ಕಂಡು ಬರ್ತಾ ಇದೆ. ಇದರಿಂದಾಗಿ ಈ ಭಾಗದ ರೈತರ ಬೆಳೆಗಳು ಸತತವಾಗಿ ಟ್ರ್ಯಾಕ್ಟರ್ ಮತ್ತು ಜೆಸಿಬಿ ವಾಹನಗಳ ಓಡಾಟ ಮತ್ತು ಚೇರೆಕಲ್ಲು ತೆಗೆಯಲು ಉಪಯೋಗಿಸುವಂತಹ ಯಂತ್ರಗಳ ಯಂತ್ರಗಳ ಬರುವ ಧೂಳಿನಿಂದ ಬೇಸತ್ತು ಹೋಗಿದ್ದಾರೆ ಮತ್ತು ರೈತರಿಗೆ ಇದರಿಂದಾಗಿ ಆತಂಕ ಒಳಗಾಗಿದ್ದು, ಈ ಕುರಿತು ಗ್ರಾಮದ ರೈತರು ಕಂದಾಯ ಇಲಾಖೆ ಮತ್ತು ಗಣಿ ಮತ್ತು ಭೂವಿಜ್ಞಾನಿ ಇಲಾಖೆಯವರು ಈ ಬಗ್ಗೆ ಕ್ರಮ ಜರುಗಿಸದಿದ್ದರೆ ಉಗ್ರ ಹೋರಾಟವನ್ನ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ.